ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ನಾನು ಇವತ್ತು ಮಾರ್ನಿಂಗಿಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗು ಅಂತಂದರೆ ಆಲ್ರೆಡಿ 10:30 ಆಗ್ತಾ ಬಂತು ಟೈಮು. ಓಕೆ, ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಸ್ಪೆಷಲ್ಲು ಅಂತಂದರೆ, ಸ್ಪೆಷಲ್ ಅಂತ ಏನಿಲ್ಲ. ನೋಡಿ, ನನ್ನ ಕಂದ ಹಾಸ್ಟೆಲಿಂದ ಬಂದಿದೆ. 2, 2.5 ತಿಂಗಳಾಗಿತ್ತು ಹೋಗಿ ಮಂಗಳೂರು. ಅಲ್ಲಿಂದ ಹಾಸ್ಟೆಲಿಂದ ಬಂದಿದೆ. ಬೆಳಗಾನ ಟ್ರಾವೆಲ್ ಮಾಡಿ ಬಂದಿದ್ದಾನೆ, ಸಾಕಾಗಿದ್ದಾನೆ. ಹಂಗಾಗಿ ಅವ್ರ ಪಪ್ಪ ಕರ್ಕೊಂಡೋಗಿ ಹೇರ್ ಕಟ್ನ ಮಾಡಿಸ್ಕೊಬಂದು ಸ್ನಾನ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಮಲಗಿದ್ದು ಹೇಳ್ತೀನಿ ಅಮ್ಮ ಅಂತ ಅಂದ್ಬಿಟ್ಟು ಮಲ್ಕೊತು. ಬೆಳಗಾನ ಟ್ರಾವೆಲ್ ಮಾಡ್ಕೊಬಂದೈತಲ್ಲ, ಅದು ಬೇರೆ ಮೂಡ್ಬಿದ್ರಿನಲ್ಲಿ ಬಸ್ ಬೇರೆ ಕೆಟ್ಟೋಗ್ಬಿಟ್ಟು ಅಲ್ಲಿಂದ ವೋಲ್ವಾ ಗಾಡಿನ ಕರೆಸಿ ಮತ್ತೆ 12:30 ಆಯ್ತಂತೆ ಅಲ್ಲಿಂದ ಬಸ್ನ ಹತ್ಸಿ ವಾಪಸ್ ಅವ್ರನ್ನ ಕಳಿಸುವಷ್ಟರಲ್ಲಿ. ಬೆಳಗ್ಗೆ 4, 4:30ಗೆಲ್ಲ ರೀಚ್ ಆಗಿಬಿಡ್ತಿದ್ದ. ಬಟ್ ಇವತ್ತು ಸ್ವಲ್ಪ ಲೇಟೇ ಆಯಿತು, 7:30 ಈ ಥರ ಆಯಿತು ಅವ್ನು ಮನೆಗೆ ಬರುವಷ್ಟರಲ್ಲಿ. ಹಾಗಾಗಿ ಸಖತ್ ಟಯರ್ಡ್ ಆಗಿಬಿಟ್ಟವನೆ, ಅಲ್ಲಿ ಇಲ್ಲಿ ಇಳಿದು ಮಲ್ಕೊಂಡವನೆ. ಹಾಗೆ ಅಕ್ಕನ ಮಗ ಕೂಡ ಹಾಸ್ಟೆಲಿಂದ ಬಂದಿದ್ದಾನೆ. ಅವನನ್ನು ಕುಶಾಲನಗರದಲ್ಲಿ ಹಾಕಿರೋದು ಹತ್ರನೇ. ಬಟ್ ಅಲ್ಲಿ ಮಳೆ ಜಾಸ್ತಿ, ಅಲ್ಲಿ ಮಳೆ ಚಳಿ ಎಲ್ಲ ಜಾಸ್ತಿ ಅಂತ ಹೇಳ್ಬಿಟ್ಟು ಅವನಿಗೂ ಕೂಡ ಒಂದು 2 ಡೇಸು ಲೀವ್ನ ಕೊಟ್ಟು ಕಳಿಸಿದ್ದಾರೆ. ಹಾಗಾಗಿ ಮಕ್ಕಳುಗಳೆಲ್ಲ ಬಂದಿದ್ದಾರೆ ಹಾಸ್ಟೆಲಿಂದ. ಅದೇನೇ ಒಂದು ಸ್ಪೆಷಲ್ ಅಂತ ಹೇಳ್ಬೋದು. ಸೊ ಸಂಡೇ ಬಂದಿದ್ದಾನೆ ರಾತ್ರಿ, ಸ್ಯಾಟರ್ಡೇ ನೈಟು ಬಸ್ನ ಹತ್ತಿ ಇವಾಗ ಸಂಡೇ ಮಾರ್ನಿಂಗ್ ಬಂದು ರೀಚ್ ಆಗಿದ್ದಾನೆ. ಅವನು ಸ್ವಲ್ಪ ರೆಸ್ಟ್ ಮಾಡಲಿ. ಸಂಡೇ ಬಂದಿರೋದ್ರಿಂದ ಇನ್ನು ಮಕ್ಳುಗಳು ಮನೆಗೆ ಬಂದರೆ ಕೇಳಬೇಕಾ ಅಪ್ಪ ಅಮ್ಮನಿಗೆ, ಅದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅವ್ರಿಗೋಸ್ಕರ ಇವತ್ತು ನಾನು ಬಂದು ಬೆಳಗ್ಗೆಯಿಂದ ಬರೀ ಕುಕ್ಕಿಂಗಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸ್ವಲ್ಪ ಲೈಟ್ನ ಹಾಕೋತೀನಿ. ನೋಡಿ, ತಿಂಡಿ ಆಲ್ರೆಡಿ ರೆಡಿಯಾಗಿದೆ. ಚಿಕನ್ ಬಿರಿಯಾನಿನ ಮಾಡಿದ್ದೀನಿ, ಹಾಗೆ ಕಬಾಬು ಕೂಡ ಕಲಸಿಟ್ಟಿದ್ದೀನಿ. ಚಿಕನ್ ಕಬಾಬ್ಗೆ ಹಾಕಬೇಕು ಅಷ್ಟೇ, ಎಣ್ಣೆ ಕಾಯ್ದಕ್ಕಿಟ್ಟಿದ್ದೀನಿ. ಹಾಗೆ ಬಂದು ಸ್ವಲ್ಪ ಗುಂಡ್ಕಾಯಿ ಲಿವರ್ನ ಕೂಡ ತೊಗೊಬಂದಿದ್ರು, ಅದನ್ನು ಸ್ವಲ್ಪ ಸ್ವಲ್ಪ ಗ್ರೇವಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಹಾಗೆ ಬಟಾಟೆ ಎಲ್ಲ ಒರ್ದಿಟ್ಟಿದ್ದೀನಿ, ಕಟ್ ಮಾಡ್ಕೋಬೇಕು. ಮತ್ತು ಆನಿಯನ್ನ ಹೆಚ್ಚಿಟ್ಟಿದ್ದೀನಿ. ಬಿರಿಯಾನಿಗೆ ಅದಿಲ್ಲ ಅಂತಂದರೆ ಟೇಸ್ಟೇ ಕೊಡಲ್ಲ. ಸೊ ಈ ರೀತಿನಲ್ಲಿ ನಡೀತಾ ಇದೆ ಕೆಲಸ. ಅಂತೂ ಏನೂ ಆಗಿಲ್ಲ. ಕಿಚನ್ ತುಂಬ ನೋಡಿ ನೋಡ್ತಾ ಇರ್ಬೋದು ಹೆಂಗೆ ಅಂಟ್ಕೊಂಡಿದ್ದೀನಿ ಅಂತಂದರೆ, ನಾನು ಕಿಚನ್ ಯಾವಾಗಲೂ ಹಿಂಗೆ ಇಟ್ಕೊಳ್ಳಲ್ಲ, ನಿಮಗೆಲ್ಲ ಗೊತ್ತಲ್ವ. ಎಲ್ಲ ಕೂಡ ಅಲ್ಲಲ್ಲೇ ಅಲ್ಲಲ್ಲೇ ಮಸಾಲೆ ಐಟಮ್ಸ್ ಇದೆ ಮತ್ತು ಶೆಲ್ಫು ಎಲ್ಲ ಫುಲ್ ಗಲೀಜು ಮಾಡ್ಕೊಬಿಟ್ಟಿದ್ದೀನಿ. ಏನು ಕ್ಲೀನ್ ಮಾಡಿಲ್ಲ, ಇವಾಗ ಕ್ಲೀನ್ ಮಾಡಬೇಕು. ನಿನ್ನನ್ನು ತೋರ್ಸಕ್ಕೆ ಬರ್ತಾ ಇದ್ದೀನಿ. ನಮ್ಮ ಅಕ್ಕನ ಮಗ ಕೂಡ ಹಾಸ್ಟೆಲಿಂದ ಬಂದಿದ್ದಾನೆ, ಅವನಿಗೂ ಲೀವ್ ಕೊಟ್ಟವ್ರೆ, ಮಳೆ ಜಾಸ್ತಿಯಾಗಿ ಕುಶಾಲನಗರದಲ್ಲಿ ಅಂತ ಹೇಳಿದ್ನಲ್ಲ, ನೋಡಿ ಅವನು ಕೂಡ ಬಂದಿದ್ದಾನೆ. ತಿಂಡಿ ರೆಡಿ ಆಯ್ತಲ್ಲ, ಫೋನ್ ಮಾಡಿದೆ, ಬಾರಪ್ಪ ತಿಂಡಿ ತಿನ್ನಿ ಅಂತ. ಸರಿ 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 ಸರಿ, ಗುಳ್ಳೆ ಮುಟ್ಬಿಟ್ಟೆ. ಮುಖನೇ ತೋರಿಸಲ್ಲ, ನಾಚಿಕೆ ಅವಕ್ಕೆಲ್ಲ, ಏನು ಮಾಡೋಣ.
ಈ ರೀತಿಯಲ್ಲಿ ನಡೀತಾ ಇದೆ. ಸೊ ಇವತ್ತಿನ ದಿನಚರಿ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದು ಇಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಾ ಇರಿ, ಕಂಟಿನ್ಯೂ ಮಾಡ್ತೀನಿ. ಮೊದಲು ಮಕ್ಕಳಿಗೆಲ್ಲ ತಿಂಡಿ ಹಾಕ್ಬಿಟ್ಬಿಡೋಣ ಆಯಿತಾ. ಬೇವೆ ಎಲ್ಲ ಸ್ವಲ್ಪ ಲೇಟಾಗಿ ಮಾಡ್ತೀನಿ, ಮಧ್ಯಾಹ್ನಕ್ಕಾದರೂ ತಿಂತಾರೆ. ಇವಾಗ ಬಿರಿಯಾನಿ ರೆಡಿಯಾಗಿದೆ, ಅದಕ್ಕೆ ಬಂದು ಕಬಾಬ್ ಹಾಕ್ಬಿಟ್ಟು ಕೊಟ್ಬಿಡ್ತೀನಿ. ಫೈನಲಿ ಈಗ ಮಕ್ಕಳಿಗೆಲ್ಲ ತಿಂಡಿ ಹಾಕೊಟ್ಟೆ. ಇನ್ನೊಂದು ಸ್ವಲ್ಪ ಕಬಾಬ್ ಬೇಯಿಸ್ಬಿಡೋಣ. ಮಕ್ಳಿಗೆ ಸ್ವಲ್ಪ ಕಬಾಬ್ ಇಷ್ಟ ಆಗುತ್ತಲ್ವ, ಇನ್ನೊಂದು ಸ್ವಲ್ಪ ಕೇಳಿದ್ರೆ ಇರಲಿ ಅಂತ. ಇನ್ನು ಆಲ್ಮೋಸ್ಟು ಗ್ರೇವಿ ಕೂಡ ಆಗ್ತಾ ಬಂತು. ಸ್ವಲ್ಪನೇ ಮಾಡ್ತಾಯಿದ್ದೀನಿ ಗ್ರೇವಿನ. ಬಿರಿಯಾನಿ ಎಲ್ಲ ತಿಂತೀನಿ ಅಂತಂದರೆ ಮಧ್ಯಾಹ್ನಕ್ಕೂ ಅದನ್ನೇ ತಿಂತಾರೆ, ವೇಸ್ಟ್ ಆಗುತ್ತೆ ಅಂತ ಹೇಳಿ ಆಯಿತಾ. ಮೂವಿ ನೋಡ್ತವ್ರೆ ಎಲ್ಲರೂ ಕೂಡ, ತಿಂಡಿ ತಿಂತಾರೆ. ತಿಂಡಿ ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ. ಯಾರಾದರೂ ನಿಮ್ಮ ಅನಿಸಿಕೆನ ಹೇಳ್ತೀರಾ ಹೆಂಗಿದೆ ತಿಂಡಿ ಅಂತ?
ಸೂಪರ್ ಆಗಿದೆ.
ಸೀರಿಯಸ್ ಆಗಿ ಟೇಸ್ಟ್ ಚೆನ್ನಾಗಿ ಬಂದೈತಾ?
ಅಷ್ಟೇ, ದೂರದಲ್ಲೇ ಇರು ಸಾಕು, ಅಷ್ಟೇ ನಾನು ಹೇಳೋದು.
ಟೇಸ್ಟ್ ಚೆನ್ನಾಗೈತಾ? ಇದು ಕಬಾಬ್ ಯಾರು ತಿಂದರು?
ನಾನೇ ತಿಂದೆ.
ಅದು ಚೆನ್ನಾಗೈತಾ? ಓಕೆ, ಅಷ್ಟೇ ಅಂತೆ ಅವ್ರು ಹೇಳೋದು ಅವರ ಅನಿಸಿಕೆನ. ದೂರದಲ್ಲೇ ಇರಬೇಕಂತೆ, ಹತ್ರ ಹೋಗ್ಬಾರ್ದಂತೆ, ಡಿಸ್ಟರ್ಬ್ ಆಗುತ್ತಂತೆ. ಹಿಂಗೆ ಇರೋಣ ನಾವು. ಇವಾಗ ಕಬಾಬ ಕೊಟ್ಬಿಟ್ಟು ಬಂದ್ಬಿಟ್ಟು ತಿಂಡಿಗೆ ಜಾಯ್ನ್ ಆಗ್ತೀವಿ. ಆಗಲೇ ಹೇಳ್ದಂಗೆ ಫೋನಿಂದ ಟಿವಿಗೆ ಕನೆಕ್ಟ್ ಮಾಡಿಕೊಂಡು ಅವ್ರಿಗೆ ಬೇಕಾಗಿರುವಂಥ ಮೂವಿನ ಹಾಕ್ಕೊಂಡು ಇಂಟ್ರೆಸ್ಟಾಗಿ ಮೂವಿನ ನೋಡಿಕೊಂಡು ಅಪ್ಪ ಮಕ್ಕಳೆಲ್ಲರೂ ಕೂಡ ಈಗ ಫುಲ್ಲು ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಕೊಂಡವ್ರೆ. ಹಾಗೆ ಈಗ ನೀವು ನೋಡ್ತಾ ಇದ್ದೀರಲ್ಲ, ನಾನು ತಿಂಡಿ ಕೆಲಸ ಎಲ್ಲ ಮುಗಿಸಿ ತಿಂಡಿನೂ ಕೂಡ ತಿಂದು ಹೊರಗಡೆ ಹೊರಟಿದ್ದೀನಿ, ರೆಡಿ ಆಗಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀನಪ್ಪ ಅಂತಂದರೆ ನಮ್ಮ ದೊಡ್ಡಪ್ಪನ ಮಗಳು ಅತ್ತೆ, ಅಂದರೆ ನಮ್ಮ ಅಕ್ಕವರ ಅತ್ತೆದು ಇವತ್ತು 11ನೇ ದಿನದ್ದು ಕಾರ್ಯ ಇದೆ. ಸಾವಿಗೂ ಕೂಡ ಹೋಗೋದಕ್ಕಾಗಿರಲಿಲ್ಲ, ನಮಗೆ ಉಪವಾಸ ಹಬ್ಬ ಇತ್ತಲ್ಲ, ಹಂಗಾಗಿ ಹಸ್ಬೆಂಡ್ ಹೋಗಿ ದಫನ್ ದಿನ ಅವ್ರು ಹೋಗಿ ನೋಡ್ಕೊಂಡು ಬಂದಿದ್ರು. ಹಂಗಾಗಿ ಇವತ್ತಾದರೂ ಹೋಗ್ಬಿಟ್ಟು ಬರೋಣ ಮಾತಾಡಿಸ್ಕೊಂಡು ಅಂತ ಹೇಳಿ. ಸುಮ್ಮನೆ ಇರು ಖುಷಿ ಒಂದು ಸ್ವಲ್ಪ ಹೊತ್ತು. ನಾನು ಮತ್ತು ಅಕ್ಕ ಹೊರಟಿದ್ದೀವಿ, ತಂಗಿ ಬರ್ತಿಲ್ಲ. ಮಕ್ಕಳು ಇನ್ನೂ ಚಿಕ್ಕವಲ್ವಾ, ಅವ್ನು ಎಳ್ಕೊಂಡು ಎಲ್ಲ ಕಡೆ ಓಡಾಡೋಕ್ಕಾಗಲ್ಲ. ಅವು ಇನ್ನೊಂದು ಸ್ವಲ್ಪ ದೊಡ್ಡವಾಗ ತನಕ ಅವಳು ಜಾಸ್ತಿ ಎಲ್ಲಿಗೂ ಬರಲ್ಲ. ಹಂಗಾಗಿ ಅಕ್ಕ ನಾನು ಹೊರಟಿದ್ದೀವಿ. ಮತ್ತು ಇಲ್ಲಿ ಮನೆ ಹತ್ರ ಕೆಲಸ ಕೂಡ ನಡೀತಾ ಇದೆ. ಏನು ಕೆಲಸ ನಡೀತಾ ಇದೆ ಅಂತ ನಾನು ವಾಪಸ್ ಅದನ್ನು ಹೋಗ್ತಾ ಇದ್ದೀವಲ್ಲ, ಕಾರ್ಯ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆಯಿತಾ. ಅಪ್ಪ ಬರಲೇ ಇಲ್ವಲ್ಲೋ? ಕೆಲಸ ನಡೀತಾ ಇದೆ, ಮನೆ ಕೆಲಸ ಏನೂ ಮಾಡಿಲ್ಲ. ಪಾತ್ರೆ ಎಲ್ಲ ರಾಶಿ ಹಿಂದೆಗಡೆ ಹಾಕಿದ್ದೀನಿ, ಬಟ್ಟೆ ವಾಷಿಗೆ ಹಾಕಬೇಕು, ವಾಷಿಂಗ್ ಆಗಿರೋದೆಲ್ಲ ಮಡ್ಚಿಡಬೇಕು, ತುಂಬ ಕೆಲಸ ಇದೆ. ಹೋಗ್ಬಿಟ್ಟು ಬಂದ್ಬಿಟ್ಟು ನಿಧಾನಕ್ಕೆ ಮಾಡ್ಕೊಳ್ಳೋಣ. ಸೊ ಇವಾಗ ಹೊರಟಿದ್ದೀವಿ, ಕಂಟಿನ್ಯೂ ಮಾಡ್ತೀನಿ, ಮಿಸ್ ಮಾಡಿದೆ ನೋಡಿ. ಗಿಂಜು ಅಲ್ಲ ಹೊರಡ್ಬೇಕಾದ್ರೆ ನೋಡಿ ಏನು ಕಿತಾಪತಿ ಮಾಡ್ತಾನೆ. ಅವ್ರಪ್ಪ ಒಂಥರ ಹೊಟ್ಟೆ ಉರಿಸ್ತದೆ. ಗಾಡಿ ತೆಗಿಯೋಕೆ ಆಚೆಗೆ ಬಂದರೆ ಎಲ್ಲೋ ಹೋಗೋರೆ, ಬಿಟ್ಟು ಹೋಗಂಗಿಲ್ಲ. ಈಗ ಮನೆ ತಗಿರ್ಬೇಕು ಅವ್ರು ಬರೋ ತನಕ. ಅದ್ರ ಜೊತೆಗೆ ಈ ನಾಯಿ ಬೇರೆ ಬಾಲ್ ಹಾಳು ಮಾಡ್ಕೊಂಡಿದ್ದಂತೆ, ಬಾಲ್ ತಗೊಳಕ್ಕೆ ಕಾಸು ಕೊಡ್ಬೇಕಂತೆ. ಹಾಂ, ಏ ಸೈಡ್ಗೆ ಹಾಕೋಗೋ, ಬಾರೋ ಆಗ್ತಾನೆ.
ಅಯ್ಯೋ.
ಎಲ್ಲ ಕಿರಿಯದ ಕುರಿಯ.
ನೋಡಿ ಇಲ್ಲಿ ಒಲಿ ಒಂದು ಫೋಟೋ ತಗೊಳ್ಳಲ್ಲ ಬೈ ಕಡೆ ಕಂಬತ್ತಿಗೆ. ಅಕ್ಕ ನಗಕ್ಕ ಒಲಿ.
ಬರ್ತೀವಿ ಬಾ. ಮಮ್ಮುತ್ತಿ ತಿನ್ಕ ರೆಡಿಯಾಗು ಬರ್ತದೆ.
ಯಾರದು? ಯಾರಿದು? ಮುದ್ದಮ್ಮ, ಇಲ್ಲಿ ನೋಡು, ಇಲ್ಲಿ ನೋಡು.
ನಮ್ಮಗ ಬಾಯೆಲ್ಲ ಮೆತ್ಕೊಂಡು ತೋರಿಸ್ತಾ
ಹಂಗೆ ಚೆನ್ನಾಗಿ ಕಾಣಿಸ್ತದೆ ಗೊಂಬೆ ತರ ಅಲ್ಲವಾ? ತಮ್ಮನ ಮಗ ನೋಡಿದಿರಲ್ಲ, ತೋರ್ಸಿದೀನಲ್ಲ. ಆಯ್ ಮಾಡಲಿ. ಇಲ್ಲಿ ನೋಡು ಚಿನ್ನ, ಮಮ್ಮು ತಿಂತಾ ಇದೆ, ಮಮ್ಮು ತಿಂತಾ ಇದೆ. ಮಾತಾಡಿ ಇಲ್ಲಿ ಮುದ್ದ.
ಮಾತಾಡವ.
ಏ
ಹಂಗೆ ಹಂಗೆ ಕೃಷ್ಣ ಆರ್ಸ್ಬಿಟ್ಟು ಹೋಗ್ತಿಲ್ಲ ಅರ್ಚ್ಕೊಂಡು.
ಎಷ್ಟು ಗಂಟೆ ಹರಿಸ್ತಾ ಇದ್ದ. ಹೋಗದೆ ತಿಂಕ ಕರ್ಕೊಯ್ತಾರೆ.
ಅತ್ತೆನೂ ಸೊಸೆನೂ ಕೂರಿಸ್ಕೊಂಡು ಮೊಮ್ಮಗುನ ಆಟ ಆಡಿಸ್ಕೊಂಡು ಊಟ ಮಾಡಿಸ್ತವ್ರೆ.
ಮತ್ತೆ ಕರ್ಕೊಯ್ತಾರೆ.
ಮಾಡಿಸ್ತಾ ಇರಿ, ಬತ್ತಿ ಹೋಗ್ಬಿಟ್ಟು. ಫೋನ್ ಮಾಡಿದ್ರು ಅವಳು, ಇಲ್ಲ ಇದೀವಿ ಬನ್ನಿ ಅಂತ.
ಅವ್ರು ಈಗ ಬಂದ್ರು.
ಓ ಇದು ಹೇಳಿದ್ನಲ್ಲ, ನಮ್ಮ ದೊಡ್ಡಪ್ಪನ ಮಗಳು ಅಕ್ಕನ ಮನೆ, ಅಲ್ಲಿಗೆ ಬಂದಿದ್ದೀವಿ. ನೋಡಿ ಅವ್ರ ಮನೆ ಎಷ್ಟು ಚೆನ್ನಾಗಿದೆ. ಹೊಳೆ ದಂಡೆಯಲ್ಲಿ ಮನೆ ಇದೆ, ಕಾಣಿಸ್ತಾ ಇದೆ ಅಲ್ವಾ? ಎಷ್ಟು ಹತ್ರದಲ್ಲಿ ಹೊಳೆ ಐತೆ ನೋಡಿ. ಇಲ್ಲಿ ನಿಂತ್ಕೊಂಡ್ರೆ ಎಷ್ಟು ಚಂದ ಕಾಣಿಸುತ್ತೆ. ಇಲ್ಲೂ ಕೂಡ ಒಂದೈತೆ ನೋಡಿ. ಅವ್ರ ಜಮೀನೆಲ್ಲ ಬಂದು ಇಲ್ಲೇನೆ ಇರೋದು, ಅಕ್ಕನ ಮನೆ ಜಮೀನು ನೋಡಿ. ಮಾವಿನ ಮರ, ತೆಂಗಿನ ಗಿಡ, ಇಲ್ಲೆಲ್ಲ ಬಂದು ಹಸುನ ಕಟ್ಟಾಕತ್ತಾಳೆ. ಚೆನ್ನಾಗಿದೆ, ಪ್ರಶಾಂತವಾಗಿದೆ ಜಾಗ. ಸುತ್ತ ಎಲ್ಲಿ ನೋಡಿದ್ರು ಹೊಳೆ, ಪಕ್ಕದಲ್ಲಿ ದೇವಸ್ಥಾನ ಇದೆ. ಈ ಕಡೆ ಬಂದ್ರೆ ಹೊಳೆ ಬರುತ್ತೆ, ಈ ಕಡೆ ಬಂದ್ರೆ ಹೊಳೆ, ಈ ಕಡೆ ಬಂದ್ರೆ ಸುತ್ತಮುತ್ತ ಎಲ್ಲಿ ನೋಡಿದ್ರು ಬರೀ ಹೊಳೆನೇ ತುಂಬಿಕೊಂಡಿದೆ. ಆ ತೋರಿಸ್ತಾ ಇದ್ದೀನಿ, ಅದಕ್ಕೆ ನಮ್ ದಡಮ್ಮ ಹೇಳ್ತಾ ಇದೆ ಅಕ್ಕನ ಮನೆ ಸುತ್ತ ನೀರೇ ನೀರು ಅಂತ ಹೇಳುವಂತ. ಎಷ್ಟ್ ಚೆನ್ನಾಗಿದೆ ನೋಡಿ ಜಾಗನೇ, ಒಂಥರ ತಣ್ಣಗೆ ಗಾಳಿ, ಪ್ರಶಾಂತವಾಗಿ ಎಷ್ಟ್ ಚಂದ ಅನಿಸ್ತೈತೆ ನೋಡ್ತಾ ಇದ್ರೆ. ಮಮ್ಮ ತಿನ್ಕೊ ಬರ್ತೀನಿ ನಾನು ಹೋಗ್ಬಿಟ್ಟು, ಆಯ್ತಾ? ನೀನು ತಿನ್ಕೊಬಿಡು, ನಾನು ಬರಷ್ಟಳಿ. ಫೋನ್ ಮಾಡಿದ್ರು. ನಾನು ಸ್ಲಿಪ್ಪರ್ ಅಲ್ಲೇ ಬಿಟ್ನಾ? ಸ್ಲಿಪ್ ದೊಡ್ಡಪ್ಪನ ಮಕ್ಕಳೆಲ್ಲ ಅಲ್ಲೇ ಊಟದಲ್ಲಿ ಊಟ ಕೂತವ್ರಂತೆ, ಹೊಲ್ದ ಹತ್ರನೇ ಮಾಡವ್ರೆ. ಮನೆ ಹತ್ರ ಎಲ್ಲ ಗಲೀಜಾಗುತ್ತೆ, ಹತ್ರನೇ ಅಲ್ವಾ ಹೊಳೆ ಮನೆ ಎಲ್ಲ, ಹಂಗಾಗಿ ಹೊಲ್ದ ಹತ್ರನೇ ಮಾಡೋರೆ. ಊಟ ಕೂತ್ಕೊತಾ ಇದೀವಿ ಬನ್ನಿ ಅಂತ ಅಂದ್ರು. ಹೋಗ್ಬಿಟ್ಟು ಊಟ ಮಾಡ್ಕೊ ಬಂದ್ಬಿಡೋಣ. ಹಾಂ, ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಬಂದು ಸ್ವಲ್ಪ ಮುಂದೆ ಬಂದರೆ ತೋರಿಸಿದ್ನಲ್ಲ ಮೇಲ್ಗಡೆನೆ ಹೊಲ ಅಂತ ಹೇಳಿ, ಅಲ್ಲೇ ದಫನ್ ಮಾಡಿರೋದು. ಮತ್ತು ಬಂದು ಜನಗಳಿಗೆ ವಾಪಸ್ ಮನೆಗೆ ಬಂದು ಊಟ ಮಾಡ್ಕೊಂಡೆಲ್ಲ ಹೋಗೋದಕ್ಕೆ ಹಿಂಸೆ ಮಾಡ್ತಾರೆ ಅಂತ ಹೇಳಿ, ಮತ್ತು ಚೆನ್ನಾಗೂ ಇದೆಯಲ್ಲ ಹೊಳೆ ದಂಡಿ ಹತ್ರ ಅಂತೇಳಿ ಇಲ್ಲೇ ಅಡುಗೆ ಮಾಡಿದ್ದಾರೆ. ಹಂಗಾಗಿ ಹೋಗ್ತಾ ಇದ್ದೀವಿ. ನೋಡಿ ನೀರೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಮಾಡ್ದೆ ಇರ್ತೀವ, ಮಾಡ್ದೆ ಇರ್ತೀವ. ನೋಡಿ ಹೊಳೆ ಎಲ್ಲ ಹತ್ರದಲ್ಲೇ ಇರೋದಕ್ಕೆ ಗಾಳಿ ಬರ್ರ ಅಂತ ಹೊಡಿತೆ. ಎಲ್ರದ್ದು ಊಟ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಒಂದು 5 ನಿಮಿಷ ಕೂತಿದ್ದು ಮಾತಾಡ್ಕೊಂಡು.
ಮನೆಗೆ ಬಂದೆ. ಕ್ಯಾರೆಸ್ ಒಳ್ಳೆ ಫ್ರೆಂಡ್ಸ್, ಇದು ಕ್ಯಾರೆಸ್ನು. ಇದರಿಂದ ಒಂದು ಅರ್ಧ ಕಿಲೋಮೀಟರ್, 1 ಕಿಲೋಮೀಟರ್ ಅಷ್ಟು ಹೋದ್ರೆ ಇವ್ರಿಗೆ ಕ್ಯಾರೆಸ್ ಸಿಗುತ್ತೆ. ಸೊ ಇದು ಬಂದು ಕಾವೇರಿ ನೀರು. ಎಲ್ಲ ದೊಡ್ಡಪ್ಪನ ಮಕ್ಕಳೆಲ್ಲ ಬಂದಿದ್ರು. ದೊಡ್ಡಪ್ಪನ ಮಕ್ಕಳು, ದೊಡ್ಡಮ್ಮ ಎಲ್ಲರೂ ಬಂದಿದ್ರು. ಎಲ್ಲರೂ ಕೂಡ ಈಗ ಊಟ ಮುಗಿಸ್ಕೊಂಡು ನೋಡಿ ಇಲ್ಲಿ ಅಣ್ಣ ಫೋನಲ್ಲಿ ಮಾತಾಡ್ತಾ ನಿಂತವನೆ. ಅಲ್ಲೇ ನಮ್ಮ ಅಕ್ಕ ಹೋಗ ಹೋಗ ಕರೀತಾವಳೆ ಮಾಲ್ತಾ.
ನೀನ್ ಈಗ ಬಂದಿದ್ಯಾ? ನಾವು ಬಂದು 11 ಗಂಟೆಗೆ ನಡಿ.
ನೀನು ನಿಧಾನಕ್ಕೆ ಬರ್ವೆ, ನೀನು ನಿಧಾನಕ್ಕೆ ಬರ್ವೆ.
ಅವನು ಅಯ್ಯೋ 9:30ಗೆ ಎಡೆ ಬಿಟ್ಟೋದ್ ಬಾ ಬಾ ಅಂಕ ಕರ್ಕಪ್ಪದ.
ಈಗ ಅಲ್ಲೇ ಹೋಗಕ್ ರೆಡಿ ಐತವಳೆ ನೋಡಿ ನಮ್ಮ ಅಕ್ಕ. ಹೋಗದ ನಡಿ, ಹೋಗದ ನಡಿ ಅಂತ. ಇದೇನ್ ದೇವಸ್ಥಾನ? ಪಟ್ಲದಮ್ಮನ?
ಹಾ, ಅಲ್ಲೇ ಬರ್ಬೇಕು.
ಚೆನ್ನಾಗಿ ಮಾಡೋರೆ ಪಟ್ಲದಮ್ಮನ ದೇವಸ್ಥಾನ. ಅಣ್ಣನ ಮಗಳು.
ನನ್ ಸೊಸೆ ಏನು ನೋಡ್ಲ.
ಅಣ್ಣನ ಮಗಳು ಸೊಸೆ. ಏನ್ ನಿನ್ ಹೆಸರು?
ಅನುಶ್ರೀ.
ಕೇಳಿಸ್ಲಿಲ್ಲ ಅವ್ರಿಗೆ.
ಅನುಶ್ರೀ.
ಅನುಶ್ರೀ. ಇವಳು ಅಷ್ಟರಲ್ಲೇ ಮಾತಾಡೋದು ಸ್ವಲ್ಪ ಸ್ಲೋ, ಆದ್ರೆ ಗುಡ್ ಹುಡುಗಿ. ಹಿರಿ ಮಗಳು ಅವಳೆ ಖುಷಿ. ಅವಳು ಫುಲ್ ಫಾಸ್ಟ್ ಆಗಿ ಸ್ಪೀಡಾಗಿ ಮಾತಾಡ್ತಾಳೆ.
ಅಕ್ಕ ಖುಷಿ ಇಟ್ಕೊಂಡು ಸುಮ್ಮನೆ ವಿಡಿಯೋ ಮಾಡೋದು. Hi friends, welcome back my YouTube channel.
ಅವಳ ಕೈಲೂ ಸ್ಟಾರ್ಟ್ ಮಾಡಿಸ್ಬಿಡಿ ಅದಕ್ಕೆ, ಅವಳ ಕೈಲೂ ಸ್ಟಾರ್ಟ್ ಮಾಡಿಸ್ಬಿಡಿ.
ಬಿಟ್ರೆ ಮಾಡ್ತಾಳ ಅವಳು, ಏನಿಲ್ಲ. ಹೆಂಗ್ ಹಿಡ್ದವಳ ಗೊತ್ತಾ ಎಲ್ಲನೂ.
ನೋಡಿ ಅಲ್ಲಿ ಒಂದು ಹೆಂಗ್ ಬರ್ತಾವೆ ಅವಳೆ ನಿಧಾನಕ್ಕೆ, ಕೋಣ ಕೋಣಗಳ ಥರ. ಏ ಫಾಸ್ಟಾಗಿ ಬನ್ನಿ, ಅಷ್ಟೊಂದು ಊಟ ಮಾಡಿದ್ರಾ? ಮೂವ್ ಆಗಕ್ಕೂ ಆ ಕಡೆ ಹೋದ್ರು ಈ ಕಡೆ ಹೋದ್ರು. ಒಂದೊಂದ್ ಸ್ವಲ್ಪ ಕಡಿಮೆ ತಿನ್ಬೇಕಿತ್ತು ತಾನೇ. ಅಷ್ಟಷ್ಟೊಂದು ತಿನ್ಬಿಟ್ಟು ಏನ್ ನೋಡಿ ಒಂದು ಅಪ್ಪತ್ನ ಹಿಡ್ಕೊ ಬರ್ತಾವ್ರೆ. ನಾವು ನೋಡ್ತಾ ಇದೀವಿ, ನೋಡ್ತಾ
ಅಪ್ಪ ಅಲ್ವಾ?
ಹಿಂದಕ್ಕೆ ಎಳಿತಾ ಇದ್ದದ ಗಾಳಿನಿಯಾ. ನೀ
ಹೊಟ್ಟೆ ಮುಂದೆ ಭಾರ ಆಗದೆ.
ಮುಂದೆ ಮೂವ್ ಆಗಕ್ ಬಿಡ್ತಾ ಇಲ್ಲ. ಅಯ್ಯೋ ನೋಡೋರ್ಗೊಂಥರ ನನಗ ಫೋನ್ ಇಟ್ಕೊ ಓಡಾಡ್ತಾವಲ್ಲ, ಯಾಕೆ ಹಿಂಗ್ ಓಡಾಡ್ತಾವ ಅಂತ.
ಯಾಕೆ ಓಡಾಡೋರು ಅಂತ.
ಊಟ ಎಲ್ಲ ಮುಗಿಸ್ಕೊಂಡು ಈಗ ಅಕ್ಕವ್ರ ಮನೆ ಹತ್ರ ಬಂದ್ವಿ. ಅವರು ಕಾರ್ಯ ಎಲ್ಲ ಮಾಡ್ತಾ ಇರೋದು ಏನಪ್ಪ ಇಲ್ಲಿ ಇಷ್ಟೊಂದು ಫ್ರೀ ಆಗೈತೆ ಅಂತ ಅನ್ಕೋಬೇಡಿ. ಕಾರ್ಯ ಎಲ್ಲ ಮಾಡ್ತಾ ಇರೋದು ಇವ್ರು ಬಂದು 3 ಜನ ಅಣ್ಣ ತಮ್ಮ ಹೊರಗೆ ತೀರಿರೋದು. ಹಿರಿಯ ಅಣ್ಣನ ಮನೆಯಲ್ಲಿ ಕಾರ್ಯ ಎಲ್ಲ ಮಾಡ್ತಾ ಇರೋದು. ಹಂಗಾಗಿ ಅಕ್ಕ ಮಕ್ಕಳು ಭಾವ ಎಲ್ಲರೂ ಕೂಡ ಅಲ್ಲಿದ್ದಾರೆ. ಇಲ್ಲಿ ಬಂದು ದೊಡ್ಡಮ್ಮ, ಇವರು ನಮ್ಮ ಅಕ್ಕಂದ್ರು, ಇವರೆಲ್ಲ ಇಲ್ಲಿ ಬಂದವ್ರೆ ನೋಡಿ. ನಮ್ಮಣ್ಣ ಕುಮಾರಣ್ಣ ತೋರ್ಸದ್ನಲ್ಲ, ಸಿಟಿಗೆ ಹೋಗಿದ್ದಾಗ ಲೋಕಿ ತಮ್ಮ ಅಂತ ಹೇಳಿ. ಇವನು ಅಣ್ಣ, ಅವನು ತಮ್ಮ.
ಮಾವ ಎಲ್ಲ ನೋಡಿ ಈಗ ಊಟ ಮುಗಿಸ್ಕೊಂಡು ಬಂದ್ಬಿಟ್ಟು ಇವಾಗ ಕುತ್ಕೊಂಡು ಕೇಳಬೇಕಾ? ಒಳಗಡೆ ಯಾರೂ ಹೋಗಿಲ್ಲ, ಮನೆ ಒಳಗಡೆ ಬಂದು ಹಿಂಗೆ ಯಾರು ಕೂಡ ಒಳಗಡೆ ಹೋಗಿಲ್ಲ. ಗಾಳಿ ಪ್ರಶಾಂತ ಹೊಡಿತೈತೆ ಅಂದ್ಬಿಟ್ಟು ಎಲ್ಲರೂ ಕೂಡ ಹೊರಗಡೆನೆ ಮಾತಾಡ್ಕೊಂಡು ಕೂತವ್ರೆ, ಕೂತ್ಕೊಂಡವ್ರೆ. ನನಗಂತೂ ಹೊಳೆ ನೋಡ್ತಾ ಇದ್ರೇ ಖುಷಿ ಆಗ್ತೈತೆ. ಎಷ್ಟೇ ಸರಿ ನೋಡಿದ್ರು ಸಮಾಧಾನ ಅನ್ಸಲ್ಲ, ಅಷ್ಟು ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಕಾರ್ಯ ಮಾಡ್ತಾ ಇರೋದು ಬಂದು ಇಲ್ಲೇನೆ ಊಟಕ್ಕೆಲ್ಲ ಬಡಿಸ್ತಾ ಇರೋದು ಹೊಲ್ದ ಹತ್ರ. ಕೇಳಿಸ್ತೈತೆ ಅನ್ಕೋತೀನಿ, ಎಲ್ಲರೂ ಹೋಗೋರಲ್ಲ, ಹಂಗಾಗಿ ಸ್ವಲ್ಪ ಸ್ಲೋವಾಗಿ ಮಾತಾಡ್ತಾ ಇದ್ದೀನಿ ಅಷ್ಟೇ, ಆಯಿತಾ? ಇವಾಗ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಬಿಟ್ಟು ಹೊರಡೋದು ಅಷ್ಟೇನೆ.
ಯಾವಾಗ್ಲೂ ಹಂಗೆ ಊಟ ಮಾಡಿದ್ರೆ ಫಸ್ಟ್.
ನೋಡ್ತಾ ಇದ್ದೀರಲ್ಲ, ಊಟ ಎಲ್ಲ ಮುಗಿಸ್ಕೊಬಂದು ಎಲ್ಲರೂ ಕೂತ್ಕೊಂಡು ಹೆಂಗೆ ಮೀಟಿಂಗ್ ಮಾಡ್ತಾ ಇದ್ದೀವಿ ಅಂತ. ಫೈನಲಿ ನಾವು ಮನೆಗೆ ಬಂದಮೇಲೆ ನಾನು ಈ ವಿಡಿಯೋ ನೋಡಬೇಕಾದ್ರೆ ನನಗೆ ಅನಿಸಿದ್ದು ಎಂಡ್ ಆಫ್ the day ನಾವು ಅಕ್ಕನ ಮನೆಗೆ 11ನೇ ದಿನದ ಕಾರ್ಯಕ್ಕೆ ಹೋಗಿದ್ವಾ ಇಲ್ಲ ಅಕ್ಕ ಏನಾದರೂ ಹಬ್ಬ ಮಾಡ್ತಾ ಇದ್ದಾಳೆ ಅಂತ ಹೋಗಿದ್ವಾ ಅನ್ನೋದೇ ಗೊತ್ತಾಗಲಿಲ್ಲ. ಸೊ ಅಷ್ಟು ಖುಷಿ ಇತ್ತು, ಅಷ್ಟು ಎಂಜಾಯ್ ಮಾಡಿದ್ವಿ ಎಲ್ಲರೂ ಕೂತ್ಕೊಂಡು, ಎಲ್ಲರೂ ದೊಡ್ಡಮ್ಮ, ಅಕ್ಕಂದರು, ಅತ್ತಿಗೆ ಜೊತೆಗೆ ಈ ಪುಟ್ಟ ಪಾಪು ಜೊತೇಲಿ ಆಟ ಆಡ್ಕೊಂಡು ಮಾತಾಡ್ಕೊಂಡು ಕತೆ ಆಡಿಕೊಂಡು ಹೆಂಗೆ ಟೈಮ್ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ನೋಡ್ತಾ ನೋಡ್ತಾನೆ ಮಧ್ಯಾಹ್ನ ಕೂಡ ತುಂಬಿ ಇನ್ನೇನು ಸಂಜೆ ಕೂಡ ಆಗೋದಕ್ಕೆ ಬಂದುಬಿಡ್ತು. ಈ ಪುಟಾಣಿ ಅಂತೂ ಕೇಳೋದೇ ಬೇಡ, ಎಷ್ಟು ಮುದ್ದು ಮುದ್ದಾಗಿ ಆಟ ಆಡಿಕೊಂಡು ಈಗ ತಾನೇ ಪುಟ್ಟ ಹೆಜ್ಜೆ ಕಲಿತಾ ಇದೆ. ಎರಡು ಹೆಜ್ಜೆ ಹಾಕೋದು, ತುಪುಕ್ಕಂತ ಬೀಳೋದು, ಅದನ್ನ ನೋಡ್ತಾ ಇದ್ರೇ ಒಂದು ಖುಷಿ ಆಗ್ತಾಯಿತ್ತು. ಸುತ್ತ ಈ ಒಂದು ಸರೌಂಡಿಂಗ್ ತೋರಿಸಿದ್ನಲ್ಲ, ಇಷ್ಟು ಒಂದು ಪ್ರಶಾಂತವಾದಂಥ ಜಾಗದಲ್ಲಿ ಈ ಹೊಳೆ ದಂಡೆ ಮನೆಯಲ್ಲಿ ಎಲ್ಲರೂ ಮೇಲುಗಡೆ ಕೂತ್ಕೊಂಡು ಹಿಂಗೆ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು ಒಂಥರ ಚೆನ್ನಾಗಿತ್ತು, ಖುಷಿಯಾಗಿತ್ತು, ಹ್ಯಾಪಿ ಅನ್ನಿಸ್ತು ಅಷ್ಟೇ.
ಆಯ್ ರಿಷು. ಓಯ್ ರಿಷಾ.
ಇನ್ನೂ ಬಟ್ಟೆ ಇನ್ನವಾ? ಹಾಂ, ಎತ್ಕವ ಬಾ, ಬಟ್ಟೆ ಎತ್ಕೊಂತ. ಇನ್ನೂ ಬಟ್ಟೆ ಹಾಂ ಇನ್ನವಲ್ಲ ಅರಿಸು. ನಿನ್ನವ ಬಟ್ಟೆ.
ರಿಷಾ.
ಏನು ಎತ್ಕೊನು?
ಓಯ್ ಆಯ್ ರಿಷಾ, ಇಲ್ಲಿ ಇಲ್ಲಿ ರಿಷಾ, ರಿಷಾ, ವಾಯ್ ರಿಷಾ, ಇಲ್ಲಿ ಇಲ್ಲಿ ರಿಷಾ, ರಿಷಾ.
ಧೂಳಾಗದ ಅರಿ ಬಾನು, ಬಾ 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 ಬಾ. ಏನು ವಾ?
ನೋಡಿದ್ರಲ್ಲ ನನ್ನ ತಮ್ಮನ ಮಗ ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿತ್ತು ಅಂತ. ಅದ್ರ ಜೊತೆ ಆಡ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ.
ಈ ಸುಂಕನ್ ಮಾರಿ ಖಾರಪ್ಪ ಎಲ್ಲ ಮಾಡ್ಕೊತಾರಲ್ಲ.
ಹೊರಡ್ತಾವ್ರೆ. ಬಾಯ್ ಬಾಯ್. ಹೊರಟ್ರು ಊರಿಗೆ.
ಬಾಯ್ ಮಾಡುವ.
ಅಣ್ಣ ಕರ್ಕೊ ಹೋಯ್ತವನೆ. ಬಾಯ್ ಮಾಡ್ತಾ ಇದ್ದಾನ ಅವನು.
ನೋಡ್ತಾ ಈಗ.
ಅಯ್ಯೋ, ಅಲ್ಲಿ.
2 ಗಂಟೆ ಆದ್ರೂ ಬಂದಿಲ್ಲ ಮಾಡು.
ಬಾಯ್.
ಕತೆ ಗಂಡು ಹೋಗೋಗ ನೋಡ್ಕೊಂಡಿಲ್ಲ, ಅಳ್ಳುತ್ತಾನೆ. ಹೋಗೋಣ ಬರೋಣ ಅಂತ.
ನಡ್ ನಡಿ ಇವಾಗ ಸಾಕು. ನಾವ್ ಹೋಗುವಾಗ ಒಂದ್ ಸ್ವಲ್ಪ ಮಡಿಕೊ, ನಾವ್ ಹೋದ್ರೆ ನಾವ್ ತಗೊಳ್ಳಲ್ಲ ಬಿಡು.
ನಡ್ಕೊ ಹೋಗ್ಲಿ ಅಂತ ಸ್ಕೂಟಲ್ಲಿ ಹೋಗೋಗಳಿಕ್ಕಿಲ್ಲ. ಅಳ್ತಾನೆ. ಇವ್ಳು ಬಂದಿದ್ಲಲ್ಲ, ಅಳ್ತಿದ್ದಿಲ್ಲ. ಈಗಲೇ ನಡ್ಕೊ ಬರ್ತಿದ್ದಲ್ಲ, ಊಟಕ್ಕೆ ಅಳ್ತಾ ಇದ್ದ.
ಒಳಗಡೆ ಅಲ್ಲ, ಒಳಗಡೆ ಕೂತಿರೋ ತನಕ ಸುಮ್ಮನೆ ಇರ್ತಾನೆ. ಹೊರಡ ಟೈಮಲ್ಲಿ ತೆಗಿತಾನೆ. ಗಾಡಿ ಮೇಲೆ ಕೂತಿದ್ದ ಬಂದಿ ನಾನು ಹೊರಡುವಾಗ. ಸೊ ಫೈನಲ್ ಇವಾಗ ಹೊರಟ್ವಿ. ಇವರು ಹೊರಡ್ತಾರಂತೆ ಅಕ್ಕವ್ರು. ಅವ್ರು ಇನ್ನೊಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗಲಿ. ಅಕ್ಕ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಬಂದು ಕಳಿಸ್ಕೊಡ್ತಾಳೆ. ನಮಗೆ ಟೈಮ್ ಆಯಿತು. ಹೇಳಿದ್ನಲ್ಲ ಆಗಲೇ, ನನ್ನ ಮಗ ಬೆಳಿಗ್ಗೆ ಹಾಸ್ಟೆಲಿಂದ ಬಂದವನೇ. ಅಕ್ಕನ ಮಗ ಬೆಳಗ್ಗೆಗೆ ಬೇಗನೆ ಹೊರಡ್ತಾನೆ, 5:30ಗೆಲ್ಲ ಕಳಿಸ್ಬೇಕು. ಹಂಗಾಗಿ ಇರೋದಕ್ಕಾಗೋದಿಲ್ಲ, ಹೊರಡ್ತೀವಿ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ದೊಡ್ಡಮ್ಮವರು ಈಗ ಊಟಕ್ಕೆ ಹೋದ್ರು, ಊಟಕ್ಕೆ ಹೋಗಿರಲಿಲ್ಲ ಅವರು. ದೊಡ್ಡಮ್ಮನು ತಮ್ಮನ ಹೆಂಡ್ತಿನೂ ಮುದ್ದನ್ನ ಬಿಟ್ಬಿಟ್ಟು ನೋಡ್ಕೊತಾ ಇರಿ ಅಂದ್ಬಿಟ್ಟು ಊಟಕ್ಕೆ ಹೋದ್ರು. ನಾವು ಇವ್ರನ್ನ ನೋಡ್ಕೊಳ್ಳಿ ಅಂದ್ಬಿಟ್ಬಿಟ್ಟು ಹೊರ್ಟೈತೀವಿ ಅಲ್ವಮ್ಮ? ವೀಡಿಯೋ ಮಾಡ್ಕೊಂಡ ಒಂದು ವೀಡಿಯೋನ ಮಾಡ್ತೀವಿ. ಬಾಯ್ ಮಾಡು ಮುದ್ದು.
ಬಾಯ್ ಮಾಡು. ಬಾಯ್ ಬಾಯ್.
ಚಿನ್ನಮ್ಮ ಬಾಯ್.
ಬಾಯ್ ಬಾಯ್. ಸೇ ಬಾಯ್ ಮಾಡು. ಬಾಯ್ ಬಾಯ್.
ಬಾಯ್.
ಅಲ್ಲಿಗೆ ಹೋಗೋದಾ?
ಅಕ್ಕ ತಂಗಿರೇನೋ ಮಾಡ್ತಾವ್ರೆ ಗಾಡಿ ಹತ್ರ ನಿಂತ್ಕೊಂಡು. ಹ್ಞೂ ಸರಿ, ಬಾಯ್ ಬಾಯ್ ಬಾಯ್.
ಈಗ ಬತ್ತೀಯಾ? ಹೋಗೋಣ.
ಈಗ ಬರ್ತಾನೆ. ಕರ್ಕೋಬೇಕಾರೆ ಕರ್ಕೊ.
ಬೇಡ, ಹೋಗ್ ಹೋಗ್, ಅವ್ರ ಜೊತೆನೆ ಹೋಗ್, ಬಾಯ್.
ಏ, ನೀನ್ ಕರಿ ಆಶು, ನೀನ್ ಕರಿ.
ಬವ್ವ.
ಅವ್ರ ಹತ್ರ ಹೋಯ್ತೀನಿ. ಅವ್ರ ಹತ್ರ ಅಟ್ಯಾಚ್ಮೆಂಟ್ ಜಾಸ್ತಿ ಇವ್ರುಗಳಿಗಿಂತವ.
ಅವ್ರ ಹತ್ರದಲ್ಲ, ಅವ್ರ ದೂರದಲ್ಲವ್ರೆ.
ದೂರ ಇವೆಲ್ಲ ಅದಕ್ಕೆ.
ಸರಿ, ಬಾಯ್, ಹೊರಡ್ತೀವಿ, ಕಂಟಿನ್ಯೂ ಮಾಡ್ತೀನಿ.
ಬಂದಾಗ್ಲಾರು ಒಂದೊಂದ್ ದಿನ ಇದ್ದೋಗ್ಬೇಕಲ್ವೇ?
ಅಕ್ಕ ಇಲ್ಲೇ ಅವಳೆ ನೋಡಿ, ಅವಳೇನೆ ಅವ್ರ ಮನೆ ಕಡೆಕೆನೆ ಬಂದಿರೋದು. ಇದು ಬಂದು ಅವ್ರ ಬಾವವ್ರ ಮನೆ, ಇಲ್ಲಿ ಕಾರ್ಯ ಮಾಡ್ತಾ ಇರೋದು ರೋಡ್ ಸೈಡಲ್ಲಿ. ಸೊ ಅಕ್ಕನ್ ಮಾತಾಡ್ಸ್ಕೊ ಹೋಗೋಣ, ಹೋಗ್ತಾ ಇದ್ವಲ್ಲ ಅಂತ ಬಂದ್ವಿ. ಇವ್ರು ಊರ್ಗ್ ಹೋಯ್ತೀವಿ ಅಂತ ಅಂದ್ಬಿಟ್ಟು ಇವರು ಬಂದು ಇಲ್ಲೇ ಹರಟೆ ಹೊಡ್ಕೊಂಡು ನಿಂತವ್ರು ಇಷ್ಟೊತ್ತು ತನಕ ನೋಡಿ.
ಅಯ್ಯೋ ಅಲ್ಲೇ ಕೂರ್ಸ್ಕೊಡ್ತಿದ್ದಿಲ್ಲ, ನಡ್ರಿ ನಡ್ರಿ ಅಂತಿದ್ರು. ಗಾಬ್ರಿ ಎಲ್ಲ ಮೊದ್ಲೇ ನಮ್ ನಾಗಕ್ಕ ಬಂದ್ಯಾಕ ಬಂದಿ ಜೊತೆ.
ಏ ಯಾಕೋ ಹೊರಡ್ತೀವಿ.
ಏಕೆ?
ಅಕ್ಕ ಸಂತೆಗೆ ಹೋಗ್ತಾ ಇದ್ದಾಳೆ. ಆಗ್ಲೇ ಹೇಳಿದ್ನಲ್ಲ, KRS ಇವ್ರಿಗೆ ತುಂಬಾನೇ ಹತ್ರ, ಒಂದು ಹಾಫ್ ಕಿಲೋಮೀಟರ್ ಡಿಸ್ಟರ್ಬೆನ್ಸ್ ಇದೆ. ಮೈನ್ ರೋಡಲ್ಲೇ ನಿಂತಿದ್ದೀನಿ, ಹಂಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೇಳಿದ್ನಲ್ಲ, ಇವರಿಗೆ KRS ಒಂದು ಅರ್ಧ ಹಾಫು ಇಲ್ಲ 1 ಕಿಲೋಮೀಟರ್ಸ್ ಆಗುತ್ತೆ ಅಂತ. ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಆಲ್ಮೋಸ್ಟ್ ಒಂದು ಲಾಸ್ಟ್ ವಿಡಿಯೋದಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೆ. ನಾನು ಕೂಡ ಇಲ್ಲೇ ಅಂದುವೆ ಬಂದಿದ್ದಾಗ ಸಂತೆಗೆ ಬಂದು ಹೋಗಿದ್ದೆ, ಭಾನುವಾರ ಸಂತೆ ನಡೆಯುತ್ತೆ ಅಂತ ಹೇಳಿ. ಹಂಗಾಗಿ ನಾಟಿ ಬೆಳ್ಳುಳ್ಳಿ ಎಸ್ಪೆಷಲಿ ಹೇಳಿದ್ದೆ ನಾನು, ನಾಟಿ ಬೆಳ್ಳುಳ್ಳಿ ತಗೊಳೋದಕ್ಕೆ ಮಾತ್ರ ಬಂದಿದ್ದೆ ಇಲ್ಲಿಗೆ. ನಾಟಿ ಬೆಳ್ಳುಳ್ಳಿ ಇಲ್ಲಿನೇ ಸಿಗೋದು, ಇನ್ನು ಸುತ್ತಮುತ್ತ ಎಲ್ಲೂ ಕೂಡ ಸಿಗೋಲ್ಲ. ಬಂದಿದ್ವಿ ಅಲ್ವಾ, ನಾಟಿ ಬೆಳ್ಳುಳ್ಳಿ ತೊಗೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು ಅಕ್ಕ ಇಳ್ದು ಹೋದ್ಲು. ನಮ್ಮ ಮನೆಯಲ್ಲಿ ಈಗ ನಮ್ಮ ಮನೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ನಾಟಿ ಬೆಳ್ಳುಳ್ಳಿನೇ ಇಲ್ಲೇನೆ ತರಿಸಿದ್ದೆ. ಹಂಗಾಗಿ ನಮ್ಗೇನು ಬೇಕಿಲ್ಲ, ಅಕ್ಕ ತಗೊಬರ್ತೀನಿ ಅಂತ ಹೋದ್ಲು. ಇನ್ನು ಸುಮ್ಮನೆ ಇಬ್ರು ಏನು ಒಳಗಡೆ ಹೋಗೋದು ಅಂತ ಹೇಳ್ಬಿಟ್ಟು, ನೀನು ಇಲ್ಲೇ ನಿಂತಿರು, ನಾನು ಹೋಗಿ ತಗೊಬರ್ತೀನಿ ಅಂತ ಅಂದ್ಬಿಟ್ಟು ಹೋದ್ಲು ಅಕ್ಕ ತಗೊಬರಕ್ಕೆ. ತಗೊಂಡು ಬರಲಿ, ತುಂಬ ರಶ್ ಇದೆ ಸಂಡೇ ಅಂತೂ. KRS road ಕೇಳೋದೇ ಬೇಡ, ಯಾವಾಗಲೂ ಕೂಡ ಅಷ್ಟೇ, ಯಾವಾಗಲೂ ಗಿಜಿ ಗಿಜಿ ಅಂತಲೇ ಇರುತ್ತೆ. ಅದರಲ್ಲೂ ಈ ಭಾನುವಾರ ಬಂತು ಅಂದರೆ ಕೇಳಬೇಕಾ, ಹಾಲಿಡೇ ಎಲ್ಲ KRS ನೋಡೋರೆಲ್ಲರೂ ತುಂಬ್ಕೊಬಿಡ್ತಾರೆ. ಜೊತೆಗೆ ಈ ಸಂತೆ ಬೇರೆ, ಈ ರೋಡ್ ಅಂತೂ ಫುಲ್ಲು ರಶ್ ಇರುತ್ತೆ ಸಂಡೇ ಬಂತು ಅಂದರೆ ಬೆಳಗ್ಗೆಯಿಂದ ರಾತ್ರಿ ತನಕನೂ. ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದ್ಸರಿ ತೋರಿಸ್ತೀನಿ ಇವಾಗ ನೋಡಿ. ಆಯ್ತಾ, ನೋಡ್ತಿದ್ದೀರಲ್ಲ, ಇದೇ ಸಂತೆ ನಡೆಯುವಂಥ ಜಾಗ. ಒಳಗಡೆ ಇನ್ನೂ ತುಂಬಾ ಅಂದ್ರೆ ತುಂಬಾ ದೊಡ್ಡ ಸಂತೆ ಇದು. ಅಷ್ಟು ಕಾಣಲ್ಲ, ಸ್ವಲ್ಪ ಝೂಮ್ ಹಾಕ್ತೀನಿ ನೋಡಿ, ಇಷ್ಟೇ ಹಾಕಕ್ಕಾಗೋದು. ಒಳಗಡೆ ಇನ್ನೂ ತುಂಬಾ ದೊಡ್ಡದಾಗಿ ನಡೆಯುತ್ತೆ. ಈ ಸೈಡ್ ಬಂತು ಅಂತಂದ್ರೆ ಇಲ್ಲೆಲ್ಲ ಫಿಶ್ಶು, ಮಟನು, ಚಿಕನು ಇದೆಲ್ಲ ಈ ಕಡೆ ಸಿಗುತ್ತೆ. ಅಂಡ್ ಈ ಕಡೆ ಬಂದ್ರೆ ಒಳಗಡೆ ಸಂತೆ. ಅದಾದ್ಮೇಲೆ ಇಲ್ಲಿ ನೋಡಿ ವೆಹಿಕಲ್ಸ್ಗಳೆಲ್ಲ ಓಡಾಡ್ತಾ ಇದೆಯಲ್ಲ, ಈ ರೋಡಲ್ಲಿ ಡೈರೆಕ್ಟ್ ನಾನೇನು ಪೊಸಿಷನ್ ತೋರಿಸ್ತಾ ಇದ್ದೀನಿ, ಈ ರೋಡಲ್ಲೇ ಹೋದ್ರೆ KRSಗೆ ಹೋಗುವಂಥದ್ದು, KRS dam ಕಡೆಗೆ ಹೋಗುವಂಥದ್ದು. ನಾವೀಗ ಅಕ್ಕನ ಮನೆಗೆ ಹೋಗಿದ್ದಂಥ ರೋಡ್ ಬಂದು ಆ ಕಡೆ ಕಾರ್ ಹೋಗ್ತಾ ಇದೆಯಲ್ಲ, ವೈಟ್ ಕಾರು, ಆ ಕಡೆ. ಇದೇ ಕಡೆಯಿಂದ ಒಂದು ರೊಟೀನ್ನ ತಗೊಂಡ್ರೆ ಇದು ಬಂದು ನಾವು ಮೈಸೂರಿಗೆ ಹೋಗುವಂಥ ರೋಡು, ಆಯ್ತಾ? ಸೊ ಇಷ್ಟೇ, ಇನ್ನೇನು ಇಲ್ಲ. ಅಕ್ಕ ಸಂತೆಗೆ ಹೋಗಿದ್ ಬರ್ಲಿ, ಹೊರಡೋಣ.
ಸಂತೆಗೆ ಹೋಗಿದ್ಲು ನಮ್ಮ ಅಕ್ಕ ಅಂತ. ಹಾಗೆ ಅಕ್ಕನ ಡ್ರಾಪ್ ಮಾಡಿಬಿಟ್ಟು ಹೋಗೋಣ, ಮನೆಗೆ ಬರಲ್ಲ, ನನ್ನ ಮನೆಗೆ ಬಿಟ್ಬಿಡು, ಕೆಲಸ ಐತೆ ಅಂತ ಅಂದು. ಸರಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಬರೋಣ ಅಂತ ಮನೆಗೆ ಬಂದೆ. ನಮ್ಮ ಬಾಬಾ ಎಲ್ಲ ಹೊರಗಡೆ ಹೋಗ್ತಾ ಇದ್ದಾರೆ. ಹಾಂ, ಮಗ ಇಲ್ಲಿ ನಿಂತವನೆ ಕಿಟಕಿಲಿ, ಅಡುಗೆ ಮನೇಲಿ ಅಕ್ಕನ ಜೊತೆ ಮಾತಾಡ್ಕೊಂಡು. ಫ್ರೆಂಡ್ಸ್ಗಳೆಲ್ಲ ಅವರೇ ನೋಡಿ. ನನ್ನವು ಬಂದವೆ ಎರಡುವೆ. ಯಶ್ ಎಲ್ಲೋದ? ಅಕ್ಕ ನಾಟಿ ಕೋಳಿ ಸಾಂಬಾರು ಮಾಡೋಳೆ, ಹಂಗಾಗಿ ಇಲ್ಲೂ ಹೇಳ್ಬಿಟ್ಟು ಹೋಗಿದ್ಲು.
ಫ್ರೆಂಡ್ಸ್, ನಾವು ನಾಟಿ ಕೋಳಿ ಸಾರು ತಿನ್ನೋದು.
ನಾಟಿ ಕೋಳಿ ಸಾಂಬಾರು ಮಾಡೋಳೆ, ಹೋಗ್ಬೇಕಾದ್ರೇನೆ ಹೇಳ್ಬಿಟ್ಟು ಹೋಗಿದ್ಲು. ಮಧ್ಯಾಹ್ನ ಹೇಳ್ಬೇಕು, ಹೋಗ್ಬೇಕಾದ್ರೆ ಎಲ್ಲ ಬೆಳಗ್ಗೆನೆ ಹೇಳಿದ್ಲು.
ನನ್ನ ಫ್ರೆಂಡ್ ನಿತೀಶ್ ಯೂಟ್ಯೂಬರ್ ಜೊತೆ ಮಾತಾಡ.
ಬೆಳಗ್ಗೆ ತಿಂಡಿ ಅಲ್ಲಿ ತಿನ್ನಿಸ್ಕೊ. ಕೇಳ್ಸಲ್ಲ. ಹಲೋ, ಕೇಳಿಸ್ತೈತಾ? ಕೇಳಿಸ್ತಿಲ್ಲ, ಕೇಳಿಸ್ತಿಲ್ಲ.
ಹೋಗಿ ಮತ್ತೆ ಕೇಳಿಸ.
ಬೆಳಗ್ಗೆನೆ ಹೇಳಿದ್ಲು, ತಿಂಡಿಯಲ್ಲಿ ತಿನ್ನಿಸ್ಕೊ, ಮಧ್ಯಾಹ್ನ ನಾಟಿ ಕೋಳಿ ಸಾಂಬಾರು ಮಾಡ್ತಾ ಇದ್ದೀನಿ, ಊಟಕ್ಕೆ ಅಲ್ಲಿಗೆ ಬರ್ತೀನಿ ಅಂತ. ಹಂಗಾಗಿ ನಾವು ಮುಗಿಸ್ಕೊ ಬರೋಷ್ಟ್ರಲ್ಲಿ ಆಲೇ ಬಂದು ಇಲ್ಲಿ ಕೂತ್ಕೊಂಡವ್ರಿಬ್ರು.
ನಿತೀಶ್.
ಅಪ್ಪ ಬಂದಿದ್ರು ಅಲ್ಲಿಗೇನೆ ಕಾರಿದ ಹತ್ರ. ಹಂಗೇನೆ ಅವರೆಕಾಯಿ ಇತ್ತು ಅಂದ್ಬಿಟ್ಟು ಅವರೆಕಾಯಿ ಕುಯ್ಕೊ ಬಂದಿದ್ರು. ತಗೊಬಂದು ಇಲ್ಲಿ ಸುರಿದ್ಬಿಟ್ಟು ಹೋಗೋರು ಅವ್ರಾಗ್ಲೇ. ನನ್ನ ಮಗಳು ಏನೋ ಮಾಡ್ತವಳೆ.
ಕೃಷ್ಣ, ಅರ್ಜುನ ಮತ್ತೆ
ಚಿಕನ್ ಸ್ಪೆಷಲ್. ಅಕ್ಕ, ನಾನ್ ಮಾತಾಡ್ತಾ ಇದ್ದೀನಿ ಮಗ್ಳೇ.
ಈಗ ಎಕ್ಸ್ಪ್ಲೇನ್ ಮಾಡ್ಕೊತೀವಿ, ಹೋಗಿ ನೀವು.
ಹೋಯ್ತೀನಿ ಇರು, ಒಂದ್ ನಿಮಿಷ ಮಾತಾಡ್ಬಿಟ್ಟು ಹೋಯ್ತೀನಿ. ಒಂದ್ ನಿಮಿಷ ಮಾತಾಡಲ್ಲ ನಾನು. ಸುಮ್ನೆ ಇರ್ಬೇಕು.
ಓದೋ ಟೈಮಲ್ಲಿ Cancel.
ನೋಡಿ friends. ಅಕ್ಕ ನಾಟಿ ಕೋಳಿ ಸಾಂಬಾರ್ ಮಾಡಿ ಇಟ್ಬಿಟ್ಟು ಹೋಗೋಳೆ. ಮಗಳು ಬಂದು ಏನ್ ಮಾಡ್ತಾ ಇದೀವ? ಪೆಪ್ಪರ್ ಫ್ರೈ ಮಾಡ್ತಾ ಇದ್ದಾಳಂತೆ. ಅಮ್ಮನ ಕೈ ರುಚಿ ಸಾಲಲ್ಲ ಅಂತ ಅಕ್ಕನ ಕೈ ರುಚಿನೂ ಕೂಡ ಮಾಡ್ಕೊಡ್ತಾ ಇದ್ದಾಳೆ ತಮ್ಮದಿರಿಗೆ. ಕೈ ಅಂದ್ಬಿಡ್ತವೆ ಎಲ್ಲ, ಇದ್ಬಿಟ್ರೆ ಕಚ್ಚಾಕ್ಬಿಡ್ತವೆ. ನಾವ್ ಇಲ್ದೆ ಹೋಗ್ಬಿಟ್ರೇನೆ ಖುಷಿ ಸಂತೋಷ ಎಲ್ಲ ಅವಕ್ಕೆ. ಇವಾಗ ನಾವ್ ಇರ್ಲಿಲ್ವಲ್ಲ, ಎಷ್ಟು ನೆಮ್ಮದಿಯಾಗಿದ್ವೋ. ಇವಾಗ ಮನೆಗೆ ಬಂದ್ವಲ್ಲ, ಯಾಕಾದ್ರೂ ಬಂದ್ರಪ್ಪ ಇಷ್ಟು ಬೇಗ ಅಂತ ಅನಿಸ್ತಾ ಇರ್ತದೆ ಅವಕ್ಕೆ.
ಅಮ್ಮ, ಒಂದ್ ಕುಂಬಳಕಾಯಿ ಎಷ್ಟಮ್ಮ?
ಗೊತ್ತಿಲ್ಲ ನನಗೆ.
1 ಕೆಜಿ.
ನಂಗೆ ಗೊತ್ತಿಲ್ಲ ಕುಂಬಳಕಾಯಿ. ಹ್ಞೂ, ಉಂಡೆ ಲೆಕ್ಕನೆ ಕಣಪ್ಪ. ವಾ ಅಮ್ಮ ಕುಂಬಳಕಾಯಿನೂ ಕೊಟ್ಟು ಕಳ್ಸಿದ್ದದ? ಕುಂಬಳಕಾಯಿನೂ ಕೊಟ್ಟು ಕಳ್ಸೈತೆ.
ಆಂಟಿ, ಒಂದು ಕುಂಬಳಕಾಯಿ 20, 30 ಅಷ್ಟೇ, ಆ ಥರ ತಾನೇ?
ನಂಗೆ ಕುಂಬಳಕಾಯಿ ರೈಟ್ ಗೊತ್ತಿಲ್ಲ ಕಣಪ್ಪ, ನಾವು ತಗೊಳ್ಳಲ್ಲ. ನಮ್ಗೆ ಊರಿಂದನೇ ಕೊಟ್ಟು ಕಳಿಸ್ತಾರಲ್ಲ, ಹಂಗಾಗಿ ನಾವು ಕುಂಬಳಕಾಯಿ ತಗೊಳ್ಳಲ್ಲ. ಹಂಗಾಗಿ ಅದ್ರ ರೈಟ್ ಕೂಡ ಗೊತ್ತಿಲ್ಲ. ಅವರೆಕಾಯಿ ಎಲ್ಲ ನೋಡಿ. ಹಾಗೆ ದೊಡ್ಡಮ್ಮ ಕೂಡ ಟೊಮೆಟೊ ಹಣ್ಣು ಮತ್ತು ಹೀರೆಕಾಯಿ, ಬೀನ್ಸು ಎಲ್ಲ ಕೂಡ ಕೊಟ್ಟು ಕಳ್ಸಿದ್ದಾರೆ.
ಟೊಮೆಟೊ ನೀನ್ ಹೇಳ್ಬೇಕು ತಾನೆ?
ಹೇಳಿದ್ನಲ್ಲ, ಬೀನ್ಸು, ಸೌತೆಕಾಯಿ ಮತ್ತು ಹೀರೆಕಾಯಿ, ಟೊಮೆಟೊ ಎಲ್ಲನೂ ಕೊಟ್ಟು ಕಳಿಸಿದ್ರು. ಊರಲ್ಲಿ ಅಣ್ಣವ್ರನ್ನ ತೋರಿಸಿದ್ನಲ್ಲ, ಅವ್ರು ಹಾಕೋರಂತೆ, ಕುಯ್ಕೊ ಬಂದಿದ್ರು. ಹಂಗಾಗಿ ನೀವು ಒಂದೊಂದು ಸ್ವಲ್ಪ ತೊಗೊಂಡೋಗ್ರವ ಅಂತ ಕೊಟ್ಟು ಕಳಿಸಿದ್ರು. ನಮ್ಮ ಅಕ್ಕ ಆಲ್ರೆಡಿ ಡ್ರೆಸ್ಸೇ ಚೇಂಜ್ ಮಾಡ್ಕೊ ಬಂದು. ಸರಿ ಅಕ್ಕ, ನಾನು ನೋಡ್ತೀನಿ ಈಗ. ಟೈಮ್ ಆಯಿತು, ನಾನು ಕೂಡ ಹೊರಡ್ತೀನಿ. ಅಲ್ಲಿ ಮನೆ ಹತ್ರ ಕೆಲಸ ಮಾಡ್ತಾ ಇದ್ರಲ್ಲ, ನೋಡೋಣ. ಅಕ್ಕ ಅಲ್ಲಿ ಏನು ಮಾಡ್ತಾ ಇದ್ದಾರೆ ನೋಡ್ತೀನಿ ಸುಮ್ಮನೆ.
ಎಲ್ಲ ಹೋದ್ರು.
ಅಕ್ಕನ ಕೂಡ ಅವ್ರ ಮನೆ ಹತ್ರ ಬಿಟ್ಬಿಟ್ಟು ಬಂದೆ. ಬರುವಷ್ಟರಲ್ಲಿ ನೋಡಿ ಕೆಲಸದವರೆಲ್ಲ ಹೊಟ್ಟೋಗೋರೆ. ಹೋಗ್ಬೇಕಾದ್ರೆ ತೋರಿಸಿದ್ನಲ್ಲ, ಅಲ್ಲಾಡಿ ಇಲ್ಲಾಡಿ ಹಂಗಾಡಿ ಹಿಂಗಾಡಿ ಮನೆಗೆ ಬರುವಷ್ಟರಲ್ಲಿ ಕೆಲಸದವರು ಕೆಲಸ ಎಲ್ಲ ಮುಗಿಸ್ಕೊಂಡು ಹೊಟ್ಟೆ ಹೋಗೋರೆ. ಹಾಂ, ಏನು ಮಾಡಿಸಿದ್ವಿ ಅಂತ ತೋರಿಸ್ತೀನಿ ನಾನಿವಾಗ ನಿಮಗೆ. ಹಿಂದೆಗಡೆ ಏನಾಗ್ತಿತ್ತು ಅಂತ ಅಂದರೆ ನಮಗೆ ನೋಡಿ, ಮಳೆ ಬಂದರೆ ಏನೂ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ. ಹಿಂದೆಗಡೆ ಬಂದರೆ ಫುಲ್ಲು ನೆನೀತಿತ್ತು, ಫುಲ್ಲು ತ್ಯಾವಾಗೋಗ್ತಿತ್ತು. ಸೋನೆ ಅಂತೂ ಸುಮ್ಮನೆ ಇಷ್ಟು ಸಜ್ಜ ಇದೆ, ಬಟ್ ಇಷ್ಟು ನಮಗೆ ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ ಮಳೆನ. ಎರ್ಚಲೆಲ್ಲ ಹೊಡೆದ್ರೆ ಇಷ್ಟಗ್ಲದಲ್ಲಿ ಮಾತ್ರ ಕೂತ್ಕೊಂಡು ಕೆಲಸ ಮಾಡ್ಕೊಳ್ಬೇಕಾಗಿತ್ತು. ಹಂಗೂ ಮಾಡೋಕ್ಕಾಗ್ತಿರ್ಲಿಲ್ಲ. ಎರ್ಚಲು ಗಾಳಿ ಎಲ್ಲ ಬಂದರೆ ಮೈ ಮೇಲೇ ಹರಿದ್ಬಿಡ್ತಿತ್ತು. ಈಗ ಹಬ್ಬದಲ್ಲಂತೂ ನೆನ್ಕೊಂಡೇ ಮಾಡಿದ್ದೀವಿ. ಹಬ್ಬದ ವೀಡಿಯೋಗಳನ್ನ ನೋಡಿರೋರಿಗೆ ಗೊತ್ತಾಗುತ್ತೆ ನನ್ನ ಮಗಳು ಅಮ್ಮ ಎಲ್ಲ ಎಷ್ಟು ನೆನ್ಕೊಂಡು ಪಾತ್ರೆ ಗೀತ್ರೆ ತೊಳೆಯೋದು ಎಲ್ಲ ಮಾಡಿದ್ರು ಅಂತ. ಹಂಗಾಗಿ ಮತ್ತು ಬಿಸಿಲು ಕೂಡ ಹೊಡೆಯುತ್ತೆ. ಅದಾದಮೇಲೆ ಮಳೆ ಟೈಮಲ್ಲಿ ಬಟ್ಟೆ ಹಾರೋಕ್ಕೂ ಕೂಡ ಹಿಂಸೆ ಆಗ್ತಿತ್ತು, ಮೇಲುಗಡೆ ಒಣಗೋಕ್ಕಾಗಲ್ಲ. ಹಂಗಾಗಿ ಇಲ್ಲಿಗೆ ಒಂದೆರಡು ತಂತಿ ಕಟ್ಕೊಬಿಟ್ರೆ ಮಳೆ ಗಿಳೆ ಬರುವಂಥ ಟೈಮ್ಗಳಲ್ಲಿ ಬಟ್ಟೆನೂ ಕೂಡ ಒಣಗಾಕೋಬೋದು, ಎಲ್ಲದಕ್ಕೂ ಈಸಿ ಆಗುತ್ತೆ ಅಂತ ಹೇಳಿ ಹಿಂದೆಗಡೆಗೆ ಒಂದು ಶೀಟ್ ಹಾಕಿಸ್ಕೊಳ್ಳೋಣ ಅಂತ ಹೇಳಿ ಹಾಕಿಸ್ಕೊಂಡಿದ್ದೀವಿ. ಬಿಸಿಲು ಟೈಮಲ್ಲೂ ಕೂಡ ಮಳೆ ಟೈಮಲ್ಲೂ ಕೂಡ ಎಲ್ಲ ಟೈಮಲ್ಲೂ ಅಡ್ಜಸ್ಟ್ ಆಗುತ್ತೆ. ಮಳೆ ನೀರು ಬರಲ್ಲ, ಬಿಸಿಲು ಹೊಡೆಯಲ್ಲ, ಕೆಲಸ ಎಲ್ಲ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಶೀಟ್ ಹಾಕ್ಸೋಣ ಹಾಕ್ಸೋಣ ಅಂತ ಹೇಳಿ ಹಾಕಿಸ್ಕೊಂಡಿದ್ದು ಆಯಿತಾ. ಸೊ ಇವಾಗ ಟಯರ್ಡ್ ಆಗ್ಬಿಟ್ಟೈತೆ. ಬೆಳಗ್ಗೆ ನನ್ನ ಮಗ ಬೇಗನೆ ಬಂದ, ಹಂಗಾಗಿ ಬೇಗನೆ ಕೂಡ ಎದ್ದಿದ್ವಿ. ಮೊದಲೇ ನನಗೆ ನಿನ್ನೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ನನಗೆ ಸ್ವಲ್ಪ ಯಾಕೋ ಹೆಲ್ತ್ ಅಪ್ಸೆಟ್ ಆಗಿಬಿಟ್ಟೈತೆ, ಸ್ವಲ್ಪ ಟೈರ್ಡ್ಲೆಸ್ ಆಗಿಬಿಟ್ಟು ಕೆಲಸ ಎಲ್ಲ ಸ್ವಲ್ಪ ಜಾಸ್ತಿ ಆಗಿಬಿಟ್ಟು ಸುಸ್ತಾಗ್ಬಿಟ್ಟೈತೆ. ಇವಾಗ ಸ್ವಲ್ಪ ರೆಸ್ಟ್ ಮಾಡಬೇಕು ನಾನು. ಆಲ್ರೆಡಿ ಸುಸ್ತಾಗ್ತೈತೆ ನನಗೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಸುಸ್ತು ಹುಷಾರಿಲ್ಲ ಅಂತ ಎಲ್ಲ ಹೇಳ್ಕೊಂಡು ಕೂರೋಕ್ಕಾಗಲ್ಲ. ಅಟೆಂಡ್ ಮಾಡುವಂಥವನ್ನ ಅಟೆಂಡ್ ಮಾಡಲೇಬೇಕು. ಮನೆ ಕೆಲಸ ಅಂತೂ ಇದ್ದಿದ್ದೆ, ಸ್ಟಾಪ್ ಮಾಡುವಂಗೆ ಇಲ್ಲ, ಮಾಡಲೇಬೇಕು. ನೋಡಿ, ಬೆಳಗ್ಗೆ ತಿಂಡಿ ಎಲ್ಲ ಮಾಡಿರುವಂಥದ್ದು, ಕಾಫಿ ಮಾಡಿರೋದು, ತಿಂಡಿ ಮಾಡಿರೋದ್ರ ತಗಿಂದನೂ ಪಾತ್ರೆ ತೊಳೆದಿಲ್ಲ. ಇಲ್ಲಿ ಮಾತ್ರ ಅಲ್ಲ, ಇನ್ನೂ ಅಡುಗೆ ಮನೆಯಲ್ಲೂ ಕೂಡ ಅಷ್ಟು ರಾಶಿ ಪಾತ್ರೆ ಐತೆ. ಆ ಪಾತ್ರೆಗಳೆಲ್ಲನೂ ತೊಳಿಬೇಕು. ನೋಡಿ, ಅಡುಗೆ ಮನೆಯಲ್ಲೂ ಪಾತ್ರೆ ಐತೆ. ತಕ್ಕ ಮಟ್ಟಕ್ಕೆ ಸ್ವಲ್ಪ ಕ್ಲೀನ್ ಮಾಡಿ ಹೋಗಿದ್ದೆ ಅಷ್ಟೇ, ಇನ್ನೇನು ಕೆಲಸ ಮಾಡಿಲ್ಲ. ಅಲ್ಲಿಂದ ಇಲ್ಲಿಗೆ ಬಂದರೆ ಇಲ್ಲೇನು ಕೇಳ್ತೀರಾ ನೋಡಿ, ಬಟ್ಟೆ ರಾಶಿನ ಎಷ್ಟು ರಾಶಿ ಹಾಕಿದ್ದೀನಿ ಅಂತ ಅಂದರೆ ಇದನ್ನೆಲ್ಲ ಇವಾಗ ಕುತ್ಕೊಂಡು ಮಡ್ಚೋದೇನೆ ಇರೋದು. ನೋಡಿ, ಫುಲ್ಲು ಒಂದು ಮಂಚದ ತುಂಬ ಬರೀ ಬಟ್ಟೆಗಳೈತೆ. ಹೆಂಗೈತೆ ಅಂತಂದರೆ ಯಾವುದೋ ಒಂದು ವಾರ್ಡ್ರೂಬ್ ಕ್ಲೀನ್ ಮಾಡ್ತಾ ಇದ್ದೀವೇನೋ, ಅದಕ್ಕೋಸ್ಕರ ಬಟ್ಟೆ ಕಿತ್ತಾಕಿದ್ದೀವೇನೋ ಅನ್ನುವಂಗೆ ಬಟ್ಟೆಗಳನ್ನ ತುಂಬಿಸಿ ಇಟ್ಬಿಟ್ಟಿದ್ದೀನಿ. ಇವತ್ತು ಮಡಿಸ್ಬೇಕು. ಮಳೆ ಇದ್ದಿದ್ದ ಕಾರಣ ತಕ್ಕ ಮಟ್ಟಿಗೆ ಒಣಗ್ದವನ ಒಣಗ್ದವನ ತಗೊಬಂದು ಒಳಗಡೆ ಒಳಗಡೆ ಎಲ್ಲ ಸ್ವಲ್ಪ ಸಾಂಬ್ರಾಣಿ ಹೊಗೆ ಎಲ್ಲ ಹಾಕಿ ರೂಮಲ್ಲಿ ಮಡಗಿದ್ದೆ. ರಾತ್ರಿ ಬೆಳಗ್ಗೆ ಎಲ್ಲ ಸಾಂಬ್ರಾಣಿ ಹೊಗೆನ ಹಾಕ್ಬಿಟ್ಟು ರೂಮ್ ಡೋರ್ನ ಕ್ಲೋಸ್ ಮಾಡ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಗಮ್ ಅಂತ ಇದೆ. ಇವಾಗ ಮಡ್ಚ್ಕೊಡ್ಬೇಕು. ಫಸ್ಟ್ ಇವಾಗ ಒಂದು ಹಾಫ್ ಆನ್ ಅವರ್ ಮಲಗ್ತೀನಿ, ಸುಸ್ತಾಗ್ತಾ ಇದೆ, ಆಗ್ತಾಯಿಲ್ಲ ನನಗೆ. ಟ್ಯಾಬ್ಲೆಟ್ ತೊಗೋತಾ ಇದ್ದೀನಿ ಇವಾಗ, ಟ್ಯಾಬ್ಲೆಟ್ ತೊಗೋಬೇಕು ಮಧ್ಯಾಹ್ನದ.
ಟ್ಯಾಬ್ಲೆಟ್ ತೊಗೊಬಿಟ್ಟು ಒಂದು ಹಾಫ್ ಆನ್ ಅವರ್ ಮಲಗ್ತೀನಿ. ಮಲಗಿದ್ದೆದ್ದು ನೋಡ್ತೀನಿ ಎಷ್ಟು ಕೆಲಸ ಆಗುತ್ತೆ ಅಷ್ಟನ್ನು. ಪಾತ್ರೆ ತೊಳ್ಕೊಬಿಡ್ಬೇಕು, ಬಟ್ಟೆ ಅಂತೂ ಮಡ್ಚಿಟ್ಬಿಡ್ಬೇಕು. ಇನ್ನು ಮಿಕ್ಕಿದ ಕೆಲಸ ನೋಡೋಣ. ನಾಳೆ ವಾರ ಇದೆ, ಸೋಮವಾರ. ನಾನು ಬೆಳಗ್ಗೆ ಬೇಗನೆ ಮಾಡ್ಕೋಬೇಕು ಅಲ್ವಾ? ಆದರೆ ಟ್ರೈ ಮಾಡ್ತೀನಿ, ಆಗಲಿಲ್ಲ ಅಂತಂದರೆ ಬೆಳಗ್ಗೆನೇ ಎದ್ದು ಮಾಡ್ಕೋಬೇಕು ಅಷ್ಟೇ. ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಇಷ್ಟೇ ಇವತ್ತಿನ ಒಂದು ವೀಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಇನ್ನು ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಇವಾಗ ಟ್ಯಾಬ್ಲೆಟ್ ನುಂಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲಗಿದ್ದೆದ್ದು ಅದಾದಮೇಲೆ ಎಷ್ಟಾಗುತ್ತೆ ಅಷ್ಟು ಕ್ಲೀನಿಂಗ್ ಕೆಲಸನ ಮುಗಿಸ್ಕೊತೀನಿ, ಆಯಿತಾ? ಇವತ್ತಿನ ಒಂದು ವಿಡಿಯೋ ನಿಮಗೆಲ್ರಿಗೂ ಹೆಂಗೆ ಅನ್ನಿಸ್ತು, ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ತಿಳಿಸ್ಬೋದು. ಹಾಗೆ ಈಗ ಬಿಟ್ಟಿರುವಂಥ ವೀಡಿಯೋಗಳನ್ನೆಲ್ಲ ನೋಡ್ತಾ ಎಂಜಾಯ್ ಮಾಡ್ತಾ ಇರಿ. ಈ ಒಂದು ವೀಡಿಯೋಗೆ ಈ ನಿಮ್ಮ ಶೀಲಾ ಕಡೆಯಿಂದ, SheelaRamesh ಕಡೆಯಿಂದ tata, bye bye and love you ಜಾಸ್ತಿ ಎಲ್ರಿಗೂ.